ಇವರು ಹರಿಶ್ಚಂದ್ರ ಪೂಜಾರಿ ಅಂತೇಳಿ. ಇವರು ನಾಟಿ ಔಷಧಿ ಕೊಡೋ ಒಬ್ಬರು ಪಂಡಿತರು. ಇಲ್ಲೇ ನಮ್ಮ ಕುಂಜಾಲು, ಬ್ರಹ್ಮಾವರದಿಂದ ಕುಂಜಾಲು ಹೋಗುವ ದಾರಿಯಲ್ಲಿ ಇವರು ಮನೆ ಇದೆ. ಇವರು ನಮಗೆ ಗೊತ್ತಿದ್ದ ಹಾಗೆ ತಲೆನೋವು, ಈ ಕಾಲಿನಲ್ಲಿ ಆಗುವಂಥ ಆಣೆ, ಮೈಗ್ರೇನ್, ಮೂಲವ್ಯಾಧಿ ಇದಕ್ಕೆಲ್ಲ ಔಷಧಿ ಕೊಡ್ತಾರೆ, ನಾಟಿ ಔಷಧಿ. ಈ ನಾಟಿ ಔಷಧಿ ಕೊಟ್ಟು ಇವರದ್ದು ಅಂತ ಏನು ಪಥ್ಯ ಅಂತ ಏನು ಇರೋದಿಲ್ಲ. ಈಗ ನೀವು ಹೇಳಿ ಇವರೇ, ಈ ಕಡೆ ನೋಡಿ, ಈ ನೀವು ಈ ಥರ ಔಷಧಿ ಕೊಡ್ತೀರಲ್ಲ, ಇದರಲ್ಲಿ ಸಾಧಾರಣ ಎಷ್ಟು ಜನರಿಗೆ ವಾಸಿ ಆಗ್ತದೆ?
ಹಾಂ.
ಆ ಥರ ನಿಮ್ಗೇನಾದರೂ ಅವರಿಂದ ಔಟ್ಪುಟ್ ಬಂದಿದೆಯಾ ಅಂತ ಏನಾದರೂ?
ಹಾಂ, ಬಂದು ಹೇಳ್ತಾರೆ ಅವರು.
ಏನು ಹೇಳ್ತಾರೆ?
ಒಳ್ಳೇದಾಗಿದೆ ಅಂತ ಹೇಳುದು.
ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ನೀವು ಈ ಥರ ಔಷಧಿ ಕೊಡೋದು ಸಾಧಾರಣ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಅದು
ಎಷ್ಟು ವರ್ಷ ಆಯಿತು?
15 ವರ್ಷ.
ಹಾಂ.
ಹ್ಞೂ.
15 ವರ್ಷದಿಂದ ನೀವು ಈ ಥರ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು.
ಇದಕ್ಕೆ ನೀವು ಈ ಥರ ಒಂದು ಔಷಧಿ ಕೊಟ್ಟ ಮೇಲೆ ಅದಕ್ಕೆ ಪಥ್ಯ ಅಂತ ಏನು ಇರೋದಿಲ್ಲ ಅಲ್ವಾ?
ಇಲ್ಲ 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 ಇಲ್ಲ, ಪಥ್ಯ ಉಂಟು.
ಹಾಂ,
ಅದು ಒಂದು ದಿನ ಮಾತ್ರ ತಲೆನೋವಿಗೆ ಮೀನು ಕೋಳಿ ಗೋಳು ತಿನ್ನಬಾರ್ದು ಅಂತ.
ಹೌದು. ನೀವು ಅದು ಬಿಟ್ಟರೆ, ಈಗ ಇದಿಷ್ಟು ಬಿಟ್ಟರೆ ನೀವು ತಲೆನೋವಿಗೆ ಕೊಡ್ತೀರಿ, ಮೈಗ್ರೇನಿಗೆ ಕೊಡ್ತೀರಿ, ಮೂಲವ್ಯಾಧಿ, ಇದಿಷ್ಟು ಬಿಟ್ಟು ಬೇರೆ ಯಾವ ಕಾಯಿಲೆಗೆ ನೀವು ಕೊಡ್ತೀರಿ ಔಷಧಿ?
ಬೇರೆ ಯಾವ್ದು ಅಂತ ಹೇಳಿದ್ರೆ ಈ ಇಲ್ಲಿ ಹೆಮ್ಮಡಿ ನೋವು ಬರುತ್ತಲ್ಲ, ಹಿಂಬದಿ ನೋವು, ಹೌದು, ಅದಕ್ಕೂ ಉಂಟು, ಅದಕ್ಕುಂಟು.
ಹಿಂಬದಿ ನೋವು, ಕಾಲಿನ ಹಿಂಬದಿ. ಓಕೆ. ಹಾಂ ಹಾಂ,
ಮತ್ತೆ ಅಷ್ಟೇ ಹೇಳ್ಬೋದು.
ಅಷ್ಟೇ.
ಹ್ಞೂ, ಹೌದು.
ಹಾಂ, ಮುಖ್ಯವಾಗಿ ನೀವು ಮಾಡುವಂಥ ವ್ಯವಸಾಯ ಅಲ್ಲ, ನೀವು ಉದ್ಯೋಗ ಏನಂತ ಹೇಳ್ಬೋದಾ? ಇದೇ ಮುಖ್ಯ ಉದ್ಯೋಗ ನಿಮ್ಮದು ಇದು
ಅದು ನಾವು ಮಾಡೋ ಕೆಲಸ ಉದ್ಯೋಗ ಸಿಮೆಂಟ್ ಲೋಡಿ ಹೋಗೋದು.
ಸಿಮೆಂಟ್ ರೋಡ್. ಇದು ನಿಮ್ಮ ಪಾರ್ಟ್ ಟೈಮ್ ಆಗಿ ನೀವು ಮಾಡ್ತಾ ಇದ್ದೀರಿ.
ಹಾಂ ಹಾಂ, ಪಾರ್ಟ್ ಟೈಮ್ ಮಾಡೋದು.
ನಿಮಗೂ ಏನೋ ಒಂದು ದೇವರ ಅನುಗ್ರಹದಿಂದ ಈ ರೀತಿ ನೀವು ಮಾಡ್ತಾ ಇದ್ದೀರಿ, ಅದು ಪ್ರಯೋಜನ ಆಗ್ತಾ ಇದೆ ಅಲ್ವಾ?
ಆಯ್ತು. ಹ್ಞೂ ಹ್ಞೂ.
ಇದಕ್ಕೆ ನೀವೇನು ಚಾರ್ಜ್ ಅಂತ ಏನು ಮಾಡೋದಿಲ್ಲ, ಅವರ ಇಷ್ಟ ಪ್ರಕಾರ ಏನು ಕೊಟ್ಟರೆ ಅದನ್ನು ನೀವು ತಗೋತೀರಾ ಅಲ್ವಾ?
ಇಲ್ಲ ಇಲ್ಲ. ಹಾಂ. ಹ್ಞೂ.
ಇದು ಬಿಟ್ಟರೆ ನೀವು ಬೇರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇದು ಬಿಟ್ಟರೆ ಜನರೇ ಒಳ್ಳೇದಾಗಲಿ ಅಂತೇಳಿ.
ಜನರಿಗೆ ಒಳ್ಳೇದಾಗಬೇಕು ಅನ್ನೋದು ನಿಮ್ಮ ಉದ್ದೇಶ ಅಷ್ಟೇ.
ಹಾಂ, ನಮ್ಮ ಉದ್ದೇಶ ಹೌದು.
ಅಷ್ಟು ಬಿಟ್ಟರೆ
ಯಾಕಂದ್ರೆ ನನ್ನ ಮಗಳು ಹೆಂಗ ಒಳ್ಳೇದಾಗಿಲ್ಲಲ್ಲ, ಈ ಸಮಸ್ಯೆಯಲ್ಲಿ ಪರಿಹಾರ ದಾಟಿ ಹೋಗಿದ್ದಾಳೆ.
ಹಾಂ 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 ಹಾಂ
ಹಾಂ, ಈ ನನ್ನ ಮಗಳು ಈ ಸಮಸ್ಯೆ ಪಾರಾಗಿದ್ದಾಳೆ.
ನಿಮ್ಮ ಮಗಳಿಗೆ ಈ ಸಮಸ್ಯೆ ಇತ್ತು, ಅದನ್ನು ಇದರಿಂದ ಪರಿಹಾರ ಆಗಿದೆ.
ಹ್ಞೂ. ಹಾಂ
ಅದ್ಮೇಲೆ ನಿಮಗೆ ಅನಿಸ್ತು ಈ ಥರ ನಾವು ಬೇರೆಯವರಿಗೂ ಒಂದು ಒಳ್ಳೇದು ಮಾಡುವ ಅನ್ನೋ ಒಂದು ಯೋಚನೆ ಬಂತು. ಆ ನಂತರ ನೀವು ಮಾಡ್ತಾ ಇದ್ದೀರಿ, ಜನಸೇವೆ ಮಾಡ್ತಾ ಇದ್ದೀರಿ.
ಹಾಂ ಹಾಂ, ಈಗ ಜನ ಸೇವೆ ಮಾಡ್ತೀವಿ ನಾವು. ಹಾಂ. ಹ್ಞೂ.
ಬಿಟ್ಟರೆ ದುಡ್ಡು ಮಾಡೋ ಉದ್ದೇಶ ಏನೂ ಅಲ್ಲ ನಿಮ್ಮದು.
ಇಲ್ಲ ಇಲ್ಲ, ದುಡ್ಡು ಮಾಡೋದು ಇಲ್ಲ.
ಹೌದು. ಹಾಂ.
ಇಂದಾಗಿ ಜನರಿಗೆ ಒಳ್ಳೇದಾಗಬೇಕು ಈ ಸೇವೆ ಅಂತ ನಾನು ಹೇಳೋದು. ನೀವು ಎಲ್ಲರಿಗೂ ಹೇಳಬೇಕು. ಹೌದು.
ಇವರ ಫೋನ್ ನಂಬರ್ ಇದೆ. ಅಡ್ರೆಸ್ ಅನ್ನೋದು ಕುಂಜಾಲು ರಸ್ತೆ, ಚಾಂತಾರು ಗ್ರಾಮ, ದೇವಬೈಲು, 1ನೇ ಮುಖ್ಯ ರಸ್ತೆ, ದುರ್ಗಾನಗರಕ್ಕೆ ಹೋಗುವ ದಾರಿ.
ಹ್ಞೂ.
ಫೋನ್ ನಂಬರ್ ಒಂದು 8710932401.
ಈ ಇಂಗ್ಲೀಷ್ ಮದ್ದು ಕೊಟ್ಟರಲ್ಲ, ಮತ್ತೆ ನಾವು ದುಡ್ಡು ಮಾಡಿ ಒಂದು ಭಾವನೆ ನಮ್ಮಲ್ಲಿ.